ನಿಮಗೆ ಕೂದಲು ಉದುರ್ತಾ ಇದೆಯಾ, ಡ್ಯಾಂಡ್ರಫ್ ಇದೆಯಾ, ಹಾಗೆ ಹೇರ್ ಸ್ಕ್ಯಾಲ್ಪ್ ಇಚಿಂಗ್ ಇದೆಯಾ? ಸೊ ಇದೆಲ್ಲದಕ್ಕೂ ಒಂದೇ ಪರಿಹಾರ, ಸುಚಿ ಹೇರ್ ಮಾಸ್ಕ್. ಸೊ ನಿಮಗೆ ಯಾವುದೇ ತರಹದ ಕೂದಲಿನ ಸಮಸ್ಯೆ ಇದ್ದರೂ ಈ ಹೇರ್ ಮಾಸ್ಕ್ ಯೂಸ್ ಮಾಡಿ, ನಿಮಗೆ ಒಂದು ತಿಂಗಳಲ್ಲೇ ಪರಿಹಾರ ಸಿಗುತ್ತೆ. ಸೊ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ, ನಿಮಗೆ ಯಾವುದೇ ಕೂದಲಿನ ತೊಂದರೆ ಇದ್ದರೂ ಈ ಹೇರ್ ಪ್ಯಾಕ್ ಒನ್ ಮಂತ್ ಯೂಸ್ ಮಾಡಿ, ನಿಮಗೆ ಯಾವುದೇ ಕೂದಲಿನ ತೊಂದರೆನೂ ಪರಿಹಾರ ಆಗುತ್ತೆ. ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, Halli Tv ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೀರ್ತನ. ಇವತ್ತು ನಾವು ಬಂದಿರೋದು ಸುಚಿ ಟ್ರೇಸಸ್ಗೆ. ಸೊ ಸುಚಿ ಟ್ರೇಸಸ್ ಅವರು ವಿತೌಟ್ ಎನಿ ಕೆಮಿಕಲ್ ಯೂಸ್ ಮಾಡಿಕೊಂಡು ನ್ಯಾಚುರಲ್ ರೆಮಿಡೀಸಿಂದ ಹೇರ್ ಮಾಸ್ಕ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಅದ್ರ ಬೆನಿಫಿಟ್ಸ್, ಇಂಗ್ರೀಡಿಯೆಂಟ್ಸ್ ಏನೇನು ಯೂಸ್ ಮಾಡಿದ್ದಾರೆ, ಹಾಗೆ ಏನೇನು ಕೂದಲು ಸಮಸ್ಯೆ ಇರೋರಿಗೆ ಏನೇನು ಬೆನಿಫಿಟ್ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಸೊ ತಪ್ಪದೆ ಈ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಹಾಗೆ ಯಾರ್ಯಾರಿಗೆ ಕೂದಲು ಸಮಸ್ಯೆ ಇದೆಯೋ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಮೊದಲನೇದಾಗಿ ಫ್ಲ್ಯಾಕ್ಸ್ ಸೀಡ್ಸ್ ಹೇರ್ ಮಾಸ್ಕ್ನ ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ಇದು ನ್ಯಾಚುರಲ್ ಕಂಡೀಷ್ನರ್ ಆಗಿ ಯೂಸ್ ಮಾಡ್ತೀವಿ. ಹಾಗೆ ಇದನ್ನು ಯೂಸ್ ಮಾಡೋದ್ರಿಂದ ಫ್ರೀಸಿ ಹೇರು ಡಿಕ್ರೀಸ್ ಆಗಿ ಗ್ಲಾಸಿ ಲುಕ್ ನಿಮಗೆ ಕಾಣುತ್ತೆ. ಹಾಗೆ ಈ ಫ್ಲ್ಯಾಕ್ಸ್ ಸೀಡ್ಸ್ ಯೂಸ್ ಮಾಡೋದ್ರಿಂದ ನಿಮಗೆ ಹೇರು ಹೈ ವ್ಯಾಲ್ಯೂಮ್ ಆಗಿ ಕಾಣುತ್ತೆ. ಸೊ ಈ ಫ್ಲ್ಯಾಕ್ಸ್ ಸೀಡ್ಸ್ ಹೇರ್ ಮಾಸ್ಕ್ಗೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ನಾವು ಯೂಸ್ ಮಾಡಿದ್ದೀವಿ ಅಂದರೆ flax seeds, rice, almond, aloe vera and natural ಇಂಗ್ರೀಡಿಯೆಂಟ್ಸ್ನ use ಮಾಡಿದ್ದೀವಿ. ಸೊ ಈ ಆಲ್ನ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಓವರ್ ನೈಟ್ ಸೋಕ್ ಮಾಡಿ ಪೇಸ್ಟ್ ಮಾಡಿ ಇಟ್ಟಿರ್ತೀವಿ. ಸೊ ಇದು ಬಂದ್ಬಿಟ್ಟು flax seeds hair mask. So ಇದಕ್ಕೆ ಕರ್ಡ್ ಅಥವಾ ವಾಟರ್ನ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೋಬೋದು. ಅಪ್ಲೈ ಮಾಡ್ಬೇಕಾದ್ರೆ ನಾವು ಅಲೋವೆರಾ ಜೆಲ್ನ ಮುಂಚೆ ಅಪ್ಲೈ ಮಾಡಿಕೊಂಡು ಈ ಮಾಸ್ಕ್ನ ಹಾಕ್ಕೊಂಡ್ರೆ ಲಾಂಗ್ ಲಾಸ್ಟಿಂಗ್ ಮತ್ತು ಗ್ಲಾಸಿ ಲುಕ್ ಬರುತ್ತೆ. ಹಾಗೆ ಇದನ್ನು ಎನಿ ಅದರ್ ಹೇರ್ ಆಯಿಲ್ ಜೊತೆನೂ ಅಪ್ಲೈ ಮಾಡ್ಕೋಬೋದು. ಸೊ ನಾವು ಎನಿ ಅದರ್ ಹೇರ್ ಆಯಿಲ್ನ ಯೂಸ್ ಮಾಡಿಕೊಂಡ್ರೆ ನಾವು ಆಮೇಲೆ ಶಾಂಪು ಯೂಸ್ ಮಾಡ್ಕೊಂಡು ವಾಶ್ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ಬಂದುಬಿಟ್ಟು ಫೆನುಗ್ರಿಕ್ ಸ್ಪ್ರೌಟ್ ಪ್ಯಾಕ್. ಸೊ ಇದನ್ನು ಮೇನಾಗಿ ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಡ್ರೈ ಸ್ಕಾಲ್ಪ್ಮೆ ಮತ್ತು ಡ್ಯಾಂಡ್ರಫ್ಗಾಗಿ ಇದನ್ನ ಯೂಸ್ ಮಾಡ್ತೀವಿ. ಸೊ ಈ ಫೆನುಗ್ರಿಕ್ ಸ್ಪ್ರೌಟ್ ಪ್ಯಾಕ್ ಹೇರ್ ಮಾಸ್ಕಿಗೆ ನಾವು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀವಿ ಅಂದರೆ fenugreek sprout, curry leaves, almond and betel leaves. So ಈ ಫೆನುಗ್ರಿಕ್ ಸ್ಪ್ರೌಟ್ ಮಾಸ್ಕ್ನ ನಾವು ಹೇಗೆ ಅಪ್ಲೈ ಮಾಡ್ಕೊಳ್ತೀವಿ ಅಂದರೆ, ಸ್ವಲ್ಪ ಈಗ ಥಿಕ್ನೆಸ್ ಆಗಿರೋದ್ರಿಂದ ನಾವು ಇದಕ್ಕೆ ಸ್ವಲ್ಪ ಅಮೌಂಟ್ ಆಫ್ ವಾಟರ್ನ ಮಿಕ್ಸ್ ಮಾಡಿಕೊಂಡು ಅಲೋವೆರಾ ಜೆಲ್ ಜೊತೆ ಇದನ್ನು ಅಪ್ಲೈ ಮಾಡಿಕೊಂಡ್ರೆ ಇದು ಲಾಂಗ್ ಲಾಸ್ಟಿಂಗ್ ಆಗಿ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಹಾಗೆ ಇದನ್ನು ಎನಿ ಅದರ್ ಆಯಿಲ್ ಜೊತೆ ಯೂಸ್ ಮಾಡ್ಕೊಂಡು ಅಪ್ಲೈ ಮಾಡಿಕೊಂಡ್ರು ಲಾಸ್ಟಿಗೆ ನಾವು ಶಾಂಪು ಹಚ್ಕೊಂಡು ವಾಶ್ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ಬಂದುಬಿಟ್ಟು ಬೀಟ್ರೂಟ್ ಹೇರ್ ಮಾಸ್ಕ್. ಸೊ ಈ ಬೀಟ್ರೂಟ್ ಹೇರ್ ಮಾಸ್ಕ್ನ ಮೇನಾಗಿ ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಡ್ಯಾಮೇಜ್ಡ್ ಹೇರ್ ಮತ್ತು ಕಲರಿಂಗ್ ಆಗಿ ರಫ್ ಆಗಿರೋ ಹೇರ್ಗೆ ಇದನ್ನ ಬೆಸ್ಟಾಗಿ ಯೂಸ್ ಮಾಡ್ತೀವಿ. ಸೊ ಇದು ಬಂದ್ಬಿಟ್ಟು ನಮ್ಮದು ಬೀಟ್ರೂಟ್ ಹೇರ್ ಮಾಸ್ಕ್. ಸೊ ಇದಕ್ಕೆ ನಾವು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀವಿ ಅಂದರೆ beetroot, black jeera, aloe vera, almond. So as it is last ಹೇಳ್ದಂಗೆ ಇದನ್ನು ಥಿಕ್ನೆಸ್ಸಿಗೋಸ್ಕರ ಸ್ವಲ್ಪ ವಾಟರ್ನ ಮಿಕ್ಸ್ ಮಾಡ್ಕೊಂಡು ಅಪ್ಲೈ ಮಾಡ್ಕೋತೀವಿ. ಆಯಿಲ್ ಹಾಕ್ಕೊಂಡ್ರೆ ಸ್ವಲ್ಪ ಶಾಂಪೂಯಿಂಗ್ ಮಾಡ್ತೀವಿ. ಡೈರೆಕ್ಟಾಗಿ ಅಪ್ಲೈ ಮಾಡ್ಕೊಂಡ್ವಿ ಅಂದರೆ ವಾಟರಿಂಗ್ ವಾಶೇ ಸಾಕು. ಸೊ ನೆಕ್ಸ್ಟ್ ಬಂದುಬಿಟ್ಟು green gram sprout pack. So ಇದನ್ನು ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಸ್ಟ್ರಾಂಗ್ ಆ್ಯಂಡ್ ಮತ್ತು ಥಿಕ್ ಹೇರ್ಗೋಸ್ಕರ ಇದನ್ನ ಪ್ಯಾಕ್ನ ಯೂಸ್ ಮಾಡ್ತೀವಿ. ಹಾಗೆ ಇದನ್ನ ಡ್ಯಾಂಡ್ರಫ್ಗೂ ಕೂಡ ಮೇಯ್ನಾಗಿ ಈ ಪ್ಯಾಕ್ನ ಯೂಸ್ ಮಾಡ್ತೀವಿ. ಸೊ ಇದಕ್ಕೆ ನಾವು ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತಾ ಇದ್ದೀವಿ ಅಂದರೆ green gram sprout, curry leaves, amla, ಹಾಗೆ ಆಲ್ ಅದರ್ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ನಾವು ಯೂಸ್ ಮಾಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಮಾಸ್ಕ್ ಬಂದ್ಬಿಟ್ಟು ಕರಿ ಲೀವ್ಸ್ ಹೇರ್ ಮಾಸ್ಕ್. ಇದನ್ನು ಮೇನಾಗಿ ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಬಾಲ್ಡ್ನೆಸ್ಗೆ, ಹಾಗೆ ಸ್ಟ್ರಾಂಗ್ ವ್ಯಾಲ್ಯೂಮ್ ಮಾಸ್ಕ್ನ ಇನ್ಕ್ರೀಸ್ ಮಾಡುತ್ತೆ. ಹಾಗೆ it also reduces the greyish hair. So ಇದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀವಿ ಅಂದರೆ ಕರಿ ಲೀವ್ಸ್, ಫ್ಲಾಕ್ಸೀಡ್ಸ್ ಜೆಲ್, ಅಡಿಕೆ, almond. As it is previous hair ಮಾಸ್ಕಿಗೆ ಹೇಗೆ ಅಪ್ಲೈ ಮಾಡ್ತೀವೋ ಅದೇ ಥರ ಮಿಕ್ಸ್ ಮಾಡ್ಕೊಂಡು ಅಪ್ಲೈ ಮಾಡೋದು. ಸೊ ನೆಕ್ಸ್ಟ್ ಹೇರ್ ಮಾಸ್ಕ್ ಬಂದುಬಿಟ್ಟು ಮೆಹಂದಿ ಹೇರ್ ಮಾಸ್ಕ್. ಸೊ ನಮಗೆಲ್ಲ ಗೊತ್ತಿರೋ ಥರ ಇದನ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಕಲರಿಂಗಿಗೆ. ಸೊ ನಾವಿಲ್ಲಿ ಹರ್ಬಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾ ಇದ್ದೀವಿ. ಸೊ ವಿತೌಟ್ ಕೆಮಿಕಲ್ಸ್. ಸೊ ಅದರಿಂದ ನಮಗೆ ಅಲರ್ಜೀಸ್ ಏನು ಹೇರ್ಗೆ ಆಗೋದಿಲ್ಲ. ಸೊ ಇಷ್ಟೆಲ್ಲ ಹೇರ್ ಮಾಸ್ಕ್ ನೋಡಿದ್ರಲ್ಲ, ಇವೆಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ ಪ್ರಿಪೇರ್ ಆಗಿದೆ. ಸೊ ನಿಮಗೆ ಯಾವುದಾದ್ರೂ ಕೂದಲಿನ ಸಮಸ್ಯೆ ಇದ್ದರೆ ಇದರಲ್ಲಿರುವಂತಹ ಹೇರ್ ಪ್ಯಾಕ್ನ ಯೂಸ್ ಮಾಡಿದ್ರೆ ನಿಮಗೆ ಕ್ರಮೇಣವಾಗಿ ಕೂದಲಿನ ಸಮಸ್ಯೆ ಕಮ್ಮಿ ಆಗುತ್ತೆ. ಸೊ ಈ ಹೇರ್ ಮಾಸ್ಕ್ ಬಂದುಬಿಟ್ಟು 250 ಗ್ರಾಮ್ಸ್. ಸೊ ಇದು ಪ್ರೈಸ್ ಬಂದುಬಿಟ್ಟು 250 ರುಪೀಸ್. ಇದನ್ನು ಶಾರ್ಟ್ ಹೇರ್ಸ್ಗೆ ಯೂಸ್ ಮಾಡ್ತೀವಿ. ನಿಮಗೆ ಲಾಂಗ್ ಹೇರ್ಸಿಗೆ ಯೂಸ್ ಮಾಡಬೇಕು ಅಂದರೆ 500 ಗ್ರಾಮ್ಸ್ ಬರುತ್ತೆ. ಸೊ ಅದ್ರದ್ದು ಕಾಸ್ಟ್ ಬಂದುಬಿಟ್ಟು 350 ರುಪೀಸ್. ಸೊ ಕೆಳಗಡೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಡೈರೆಕ್ಟಾಗಿ ಆರ್ಡ್ರ್ ಮಾಡ್ಬೋದು. ಹಾಗೆ ನಿಮಗೆ ಹೆಚ್ಚಿನ ಮಾಹಿತಿ ಕೂಡ ಕೊಡ್ತಾರೆ. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ಮುಂಚೆನೇ ಪೇ ಮಾಡಬೇಕಾಗುತ್ತೆ. ಬೆಂಗಳೂರಿಂದ ಹೊರಗಡೆ ಆದರೆ 2-3 ಡೇಸ್ ಟೈಮ್ ತೊಗೊಳುತ್ತೆ. ಬೆಂಗಳೂರಿಂದ ಒಳಗಡೆನೇ ಆದರೆ ಒನ್ ಡೇಯಲ್ಲಿ ನಿಮಗೆ ಡೆಲಿವರಿ ಆಗುತ್ತೆ.